ನಿನ್ನೆ ಸಿಎಂ ಡಿಸಿಎಂ ದಿನ, ಇವತ್ತು ಮಾಜಿ ಸಿಎಂ ಬಿ ಎಸ್ ಯಡಿಯೂರಪ್ಪನವರ ದಿನ. ಯಾಕೆ ಹೀಗೆ ಹೇಳ್ತಾ ಇದ್ದೀವಿ ಅಂದ್ರೆ, ಇವತ್ತು ಹೈಕೋರ್ಟ್ನಲ್ಲಿ Pocso case ವಿಚಾರಣೆ. B S Y ಬಂಧನಕ್ಕೆ ತಡೆ ಪ್ರಶ್ನಿಸಿ ಅರ್ಜಿಯನ್ನ ಸರ್ಕಾರವೇ ಸಲ್ಲಿಕೆ ಮಾಡಿದೆ. ಇದು ರಿವೆಂಜ್ ಪಾಲಿಟಿಕ್ಸ್. ನಮ್ಮನ್ನ ನೀವು ಸಿಕ್ಸಾಕೋದಕ್ಕೆ ಪ್ರಯತ್ನ ಪಟ್ರೆ ನಾವು ಬಿಡ್ತೀವಾ ಅಂತ ಸಿಎಂ ಮತ್ತು ಡಿಸಿಎಂ ಪಣ ತೊಟ್ಟಂಗ್ ಕಾಣಿಸ್ತಾ ಇದೆ. ಹಾಗಾಗಿ ಇವತ್ತು ಹೈಕೋರ್ಟ್ನಲ್ಲಿ ಈ ಅರ್ಜಿಯ ವಿಚಾರಣೆ ಆಗುತ್ತೆ. ಬಂಧಿಸದಂತೆ ಈಗಾಗಲೇ ಮಧ್ಯಂತರದ ಆದೇಶ ಇದೆ, ಇದನ್ನ ತೆರವುಗೊಳಿಸಬೇಕು ಅಂತ ಸರ್ಕಾರ ಒಂದು ಅರ್ಜಿಯನ್ನ ಸಲ್ಲಿಕೆ ಮಾಡಿದೆ ಹೈಕೋರ್ಟ್ನಲ್ಲಿ. ಈ ಅರ್ಜಿಯ ವಿಚಾರಣೆಯನ್ನ ಇವತ್ತು ಹೈಕೋರ್ಟ್ ಮಾಡುತ್ತೆ. ಏನ್ ತೀರ್ಪು ಬರಬಹುದು, ಏನ್ ಆದೇಶ ಬರಬಹುದು ಅನ್ನೋದು ಸದ್ಯ ಇರುವಂತಹ ಕುತೂಹಲ. ಜಸ್ಟಿಸ್ ಎಂ ನಾಗಪ್ರಸನ್ನ ಏಕಸದಸ್ಯ ಪೀಠದಲ್ಲೇ ವಿಚಾರಣೆ.
ಓಕೆ, ನಾಗರಾಜ್ ಇದರ ಬಗ್ಗೆ ಹೆಚ್ಚಿನ ಮಾಹಿತಿ ಕೊಡ್ತಾರೆ. ನಾಗರಾಜ್, ಇವತ್ತಿನ ಘಟನೆ ಒಂದು, ಆಮೇಲೆ ಸ್ಥೂಲವಾಗಿ ಇದರ ಒಂದು ಫ್ಲ್ಯಾಶ್ ಬ್ಯಾಕ್ ಹೋಗ್ಬೋದಾ, ಏನು ಘಟನೆ ಅಂತ?
ಖಂಡಿತ ಜಯಪ್ರಕಾಶ್, ಏನು ಈ ಹಿಂದೆ ಒಂದು ಮಹಿಳೆ ತನ್ನ ಮಗಳ ಜೊತೆ ಮಾಜಿ C M B S Y ಅವರನ್ನ ಭೇಟಿ ಮಾಡ್ಲಿಕ್ಕೆ ಹೋದಂತ ಸಂದರ್ಭದಲ್ಲಿ ನನ್ನ ಮಗಳ ಮೇಲೆ ಒಂದು ಆ ಲೈಂಗಿಕ ದೌರ್ಜನ್ಯ ಎಸಗಿದ್ದಾರೆ ಅಂತೇಳಿ ಆರೋಪಿಸಿ ಸದಾಶಿವನಗರ ಠಾಣೆಗೆ ದೂರನ್ನ ಕೊಟ್ಟಿದ್ರು. ದೂರು ಕೊಟ್ಟ ಬಳಿಕ ಆ ಸದಾಶಿವನಗರ ಠಾಣೆಯಲ್ಲಿ ಎಫ್ I R ದಾಖಲಾಗಿತ್ತು. ನಂತರ ಪ್ರಕರಣವನ್ನ ರಾಜ್ಯ ಸರ್ಕಾರ ಸಿ I ಡಿಗೆ ವರ್ಗಾವಣೆ ಮಾಡಿತ್ತು. ಆದ್ರೆ ಸಿ I ಡಿಗೆ ವರ್ಗಾವಣೆ ಆದ ಬಳಿಕ ಈ ಒಂದು ಪ್ರಕರಣದಲ್ಲಿ ಒಂದಷ್ಟು ತನಿಖೆ ಆಗಿರಲ್ಲ. ಆದ್ರೆ ಇದ್ದಕ್ಕಿದ್ದಂಗೆ ಏನು ಸಿ I D ಅಧಿಕಾರಿಗಳು ಈ ಒಂದು ಪ್ರಕರಣದಲ್ಲಿ ಆ B S Y ಅವರ ಬಂಧನಕ್ಕೆ ಪ್ರಯತ್ನವನ್ನ ಮಾಡಿ ಒಂದು ಫಾಸ್ಟ್ ಟ್ರ್ಯಾಕ್ ಕೋರ್ಟ್ಗೆ ಹೋಗಿ ಅರೆಸ್ಟ್ ವಾರೆಂಟ್ ಅನ್ನು ಸಹ ಪಡೆದುಕೊಳ್ತಾರೆ. ಈ ವೇಳೆಯಲ್ಲಿ ನಾಪತ್ತೆಯಾಗುವಂತ B S Y ಏನು ಹೈಕೋರ್ಟ್ಗೆ ಹೋಗಿ ಒಂದು ಮಧ್ಯಂತರ ನಿರೀಕ್ಷಣಾ ಜಾಮೀನಿಗೆ ಅರ್ಜಿಯನ್ನು ಸಲ್ಲಿಸುವಂಥದ್ದು. ಈ ಸಂದರ್ಭದಲ್ಲಿ ಕೋರ್ಟ್ ಇವರಿಗೆ ಇವರನ್ನ ಬಂಧನ ಮಾಡದಂತೆ ಒಂದು ಆದೇಶವನ್ನ ನೀಡಿ ಇವರ ವಿಚಾರಣೆಗೆ ಹಾಜರಾಗ್ತಾರೆ, ವಿಚಾರಣೆಯನ್ನ ಮಾಡಿ ಅಂತೇಳಿ ಸೂಚನೆ ಕೊಡುವಂಥದ್ದು. ಈ ವೇಳೆಯಲ್ಲಿ ಆ B S Y ವಿಚಾರಣೆಗೂ ಸಹ ಹಾಜರಾಗ್ತಾರೆ ಸಿ I D ಅಧಿಕಾರಿಗಳ ಮುಂದೆ. ಈ ಒಂದು ಪ್ರಕರಣಕ್ಕೆ ಸಂಬಂಧಿಸಿದಂತೆ ಚಾರ್ಜ್ ಶೀಟ್ ಕೂಡ ಸಿ I D ಅಧಿಕಾರಿಗಳು ಈಗ ಸಲ್ಲಿಕೆಯನ್ನ ಮಾಡಿದ್ದಾರೆ. ಆದ್ರೆ ಈಗ ಮತ್ತೆ ರಾಜ್ಯ ಸರ್ಕಾರದ ಪರವಾಗಿ, ಪ್ರಾಸಿಕ್ಯೂಷನ್ ಪರವಾಗಿ ವಕೀಲರು ಈಗ ಹೈಕೋರ್ಟ್ ಮೊರೆ ಹೋಗಿರ್ತಕ್ಕಂಥದ್ದು ಏನಂತಂದ್ರೆ, ಈ ಒಂದು ಪ್ರಕರಣದಲ್ಲಿ B S Yadiyurappa ಅವರನ್ನ ಬಂಧಿಸಿ ವಿಚಾರಣೆ ಮಾಡ್ಲಿಕ್ಕೆ ಆಗಿಲ್ಲ, ಹೀಗಾಗಿ ಅವ್ರಿಗೇನು ಒಂದು ಮಧ್ಯಂತರ ರಕ್ಷಣೆಯನ್ನ ಹೈಕೋರ್ಟ್ ನೀಡಿದೆ, ಅದನ್ನ ತೆರವು ಮಾಡಬೇಕು ಅಂತಂತೇಳಿ ಈಗ ಹೈಕೋರ್ಟ್ ಮೊರೆ ಹೋಗಿರ್ತಕ್ಕಂಥದ್ದು. ಅದರ ಒಂದು ವಿಚಾರಣೆ ಇವತ್ತು ಹೈಕೋರ್ಟ್ ಏಕಸದಸ್ಯ ಪೀಠದಲ್ಲಿ ನಡೆಯುವಂಥದ್ದು. ಒಂದು ವೇಳೆ ಹೈಕೋರ್ಟ್ ಏಕಸದಸ್ಯ ಪೀಠ ಏನಾದ್ರೂ ಈ ಒಂದು ಮಧ್ಯಂತರ ಏನು ತಡೆಯನ್ನ ನೀಡಿದೆ ಅವರ ಬಂಧನಕ್ಕೆ, ಅದನ್ನು ತೆರವುಗೊಳಿಸಿದ್ರೆ ಬಿ ಎಸ್ ವೈಗೆ ಬಂಧನ ಭೀತಿ ಇರುತ್ತೆ. ಆದ್ರೆ ಇಲ್ಲಿರ್ತಕ್ಕಂಥ ಪ್ರಶ್ನೆ ಏನಂತಂದ್ರೆ, ಈಗಾಗಲೇ ಪ್ರಕರಣದಲ್ಲಿ ಚಾರ್ಜ್ ಶೀಟ್ ಆಗಿರೋದ್ರಿಂದ ಈ ಒಂದು ಬಂಧನಕ್ಕೆ ಇರ್ತಕ್ಕಂಥ ತಡೆಯನ್ನ ಹೈಕೋರ್ಟ್ ತೆರವುಗೊಳಿಸುತ್ತಾ ಅನ್ನೋದು ಪ್ರಶ್ನೆ ಆಗಿರ್ತಕ್ಕಂಥದ್ದು ಜಯಪ್ರಕಾಶ್.
ಓಕೆ, ಇದರ ಇದರಲ್ಲಿ ಇದೆಲ್ಲವೂ ಕೂಡ ಟೆಕ್ನಿಕಲ್ ಎವಿಡೆನ್ಸ್, ಇದು ಇವು ಇವೆಲ್ಲವೂ ಕೂಡ ಹೆಂಗೆ ಕಾನೂನು ನಡೆಯುತ್ತೆ ಅಂತ. ಇದರಲ್ಲಿ ರಾಜಕೀಯ ಏನು ಏನು ಪಾಲಿಟಿಕ್ಸ್ ಇದೆ ಇದರಲ್ಲಿ?
ಜಯಪ್ರಕಾಶ್, ಇಲ್ಲಿ ಬಹಳ ಸ್ಪಷ್ಟವಾಗಿ ಗಮನಿಸಬಹುದು ಏನಂತಂದ್ರೆ ಈ ಒಂದು ಪ್ರಕರಣ ದಾಖಲಾದ ಕೂಡಲೇ ಪ್ರಕರಣವನ್ನ ಸಿ I ಡಿಗೆ ವರ್ಗಾವಣೆ ಮಾಡಲಾಗುತ್ತೆ. ಆದ್ರೆ ಸುಮಾರು ಎರಡು ತಿಂಗಳ ಅವಧಿ ಕಾಲ ಯಡಿಯೂರಪ್ಪ ಅವರಿಗೆ ಯಾವುದೇ ರೀತಿಯ ಒಂದು ನೋಟಿಸ್ ಆಗ್ಲಿ ಅಥವಾ ಅವರ ವಿಚಾರಣೆಗೆ ಬನ್ನಿ ಅಂತೇಳಿ ಸಿ I D ಅಧಿಕಾರಿಗಳು ಕರೆಯಲ್ಲ, ಒಮ್ಮೆ ಮಾತ್ರ ಕರೆದು ಅವರ ಹೇಳಿಕೆಯನ್ನ ದಾಖಲಿಸ್ಕೊಂಡಿರ್ತಾರೆ. ಆದ್ರೆ ಏಕಾಏಕಿ ಎಲ್ಲಿ ಯಾವಾಗ ಆ ಕಾಂಗ್ರೆಸ್ ಸರ್ಕಾರದ ಪ್ರೊಟೆಸ್ಟ್, ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಒಂದು ಪ್ರೊಟೆಸ್ಟ್ ಇರ್ಬೋದು ಅಥವಾ ಕಾಂಗ್ರೆಸ್ ಅವ್ಯವಹಾರಗಳನ್ನ ಹೊರಗೆ ತರೋದಕ್ಕೆ BJP ಪ್ರಯತ್ನ ಪಡುತ್ತೋ ಅದೇ ಸಂದರ್ಭದಲ್ಲಿ ಬಿ ಎಸ್ ವೈಗೆ ಸಂಬಂಧಿಸಿದಂತ ಪ್ರಕರಣಗಳು ಸಹ ಮುನ್ನೆಲೆಗೆ ಬರ್ತವೆ. ಜೊತೆಗೆ ಯಾರು ಇವರು ಏನು ಇವರ ಬಂಧನದ ಅವಶ್ಯಕತೆ ಇಲ್ಲ ಅಂತ ಹೇಳಿದಂತ ನ್ಯಾಯ ಏನು ತನಿಖಾಧಿಕಾರಿಗಳೇ ಮತ್ತೆ ಬಿ ಎಸ್ ವೈ ಬಂಧನದ ಅವಶ್ಯಕತೆ ಇದೆ ಅಂತ ಹೇಳಿ ಕೋರ್ಟ್ ಮೊರೆ ಹೋಗುವಂಥದ್ದು. ಈ ಹಿನ್ನೆಲೆಯನ್ನ ಪರಿಗಣಿಸದೆ ಇವರನ್ನ ಬಂಧನ ಮಾಡಬೇಡಿ, ವಿಚಾರಣೆಗೆ ಹಾಜರಾಗ್ತಾರೆ ಅಂತಂತೇಳಿ ಒಂದು ಮಧ್ಯಂತರ ತಡೆಯನ್ನ ಹೈಕೋರ್ಟ್ ನೀಡುವಂಥದ್ದು. ಏನು Congress ಮತ್ತೆ BJP ನಡುವೆ ನಡೀತಾ ಇರ್ತಕ್ಕಂಥ.
Okay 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 ನಾನು ಅದರ ಬಗ್ಗೆ ಸ್ವಲ್ಪ ಹೇಳ್ತೀನಿ. ಇದು ಏನಾಗುತ್ತೆ ಈಗ, ಪೋಕ್ಸೋ ಯಾವುದೇ ಹೆಣ್ಣು ಮಕ್ಕಳಿಗೆ ಅಥವಾ ಗಂಡು ಮಕ್ಕಳಿಗೆ, ಅಪ್ರಾಪ್ತರಿಗೆ, ಯಾವನೇ ಎಷ್ಟು ದೊಡ್ಡ ವ್ಯಕ್ತಿ ಆಗಲಿ, ಒಂದು ವೇಳೆ ಅಂತ ಕಿರುಕುಳ ಕೊಟ್ಟಿದ್ದರೆ ಅಂಥವ್ರ ಅಂಥವ್ರಿಗೆ ಶಿಕ್ಷೆ ಆಗಲೇಬೇಕು, ಅದರಲ್ಲಿ ಎರಡು ಮಾತಿಲ್ಲ.
ಹ್ಮ್ ಹೌದು.
ಅದು ಯಡಿಯೂರಪ್ಪನವರಾಗಿರಲಿ, ಮತ್ತೊಬ್ಬ ಆಗಿರಲಿ, ಮಗದೊಬ್ಬ ಆಗಿರಲಿ. ಈಗ ನೋಡಿ, ನಾವೀಗ ಯಾಕ್ರಿ ದರ್ಶನ್ದು ಇಷ್ಟೆಲ್ಲ ತೋರಿಸ್ತೀರಿ ಹೋ ಅಂತ ಹೇಳ್ತಾರೆ.
ಹ್ಮ್
B S Y ಮಾಜಿ ಮುಖ್ಯಮಂತ್ರಿ, ಪೋಕ್ಸೋ ಅವ್ರ ಮೇಲೆ ಆಗ್ತಾ ಇದೆ, ಇದನ್ನು ತೋರಿಸ್ತಾ ಇಲ್ವ ನಾವು?
ಹೌದು. ಹ್ಮ್ ತೋರಿಸ್ತಾ ಇದ್ದೀವಿ.
ಸ್ಟೋರಿ ತೋರಿಸ್ತಾ ಇದ್ದೀವಿ ತಾನೆ?
ಹೌದು, ದೇವನಿಂದ
ಡಿ ಸಿ ಎಮ್ಮು ಇಷ್ಟೆಲ್ಲ ಪ್ರಭಾವಶಾಲಿ ಇರುವಂಥ D C M D C M ಹೊರಗೆ ಹೋಗ್ತಾರ ಹೊರಗೆ ಹೋಗ್ತಾರ ತೋರಿಸ್ತಾ ಇಲ್ವಾ?
ತೋರಿಸ್ತಾ ಇದ್ದೀವಿ.
ಉಳಿದವ್ರು ಯಾವ ಮರದ ತೊಪ್ಪಲ್ರಿ ಇವರೆಲ್ಲ ಸುಮ್ಮನೆ.
ಹ್ಮ್
ಈಗ ಬಿ ಎಸ್ ವೈ ವಿಚಾರಕ್ಕೆ ಬರ್ತೀನಿ. ಒಂದು ತಾಯಿ ತನ್ನ ಮೊಮ್ಮಗಳ ಮಗಳ ಮಗಳನ್ನು ಕರ್ಕೊಂಡು ಹೋಗ್ತಾರೆ. ಮಗಳನ್ನು ಕರ್ಕೊಂಡು ಹೋಗುವಾಗ ಇವರು ಒಂದು ರೀತಿಯಲ್ಲಿ ಏನು ಶೋಷಣೆ ಮಾಡಿದರು ಅನ್ನುವಂಥ ರೀತಿಯಲ್ಲಿ, ಮೈಕೈ ಮುಟ್ಟಿದ್ರು ಅನ್ನುವಂಥ ರೀತಿಯಲ್ಲಿ ಒಂದು ಕಂಪ್ಲೇಂಟ್ ಆಗುತ್ತೆ ಸದಾಶಿವನಗರ ಪೊಲೀಸ್ ಠಾಣೆಯಲ್ಲಿ.
ಹೌದು ಹೌದು. ಹೌದು.
ಸದಾಶಿವನಗರ ಪೊಲೀಸ್ ಠಾಣೆಯಲ್ಲಿ ಕಂಪ್ಲೇಂಟ್ ಆದ ತಕ್ಷಣ ಅದು ಸಿ ಐ ಡಿಗೆ ವರ್ಗಾವಣೆ ಆಗುತ್ತೆ, ಮರುದಿವಸ ವರ್ಗಾವಣೆ ಆಗುತ್ತೆ. ಯಾಕಂದರೆ ಪೋಕ್ಸೋ ಕಾಯ್ದೆ ಅದು.
ಓಕೆ.
ಆ ನಂತರ ಏನಾಗುತ್ತೆ,
ಹ್ಮ್
ಇವರಿಗೆ ನೋಟಿಸ್ ಕೊಡ್ತಾರೆ, ಇವರು ಹೋಗ್ತಾರೆ ಸಿ ಐ ಡಿಗೆ ಹೋಗ್ಬಿಟ್ಟು ಕೇವಲ ಧ್ವನಿ ಸ್ಯಾಂಪಲ್ ಕೊಟ್ಟು ಬರ್ತಾರೆ, ಬೇರೆ ಏನೂ ಆಗಿರೋದಿಲ್ಲ.
ಹ್ಮ್ ಹೌದು.
ಆ ನಂತರ ಕೆಲವು ದಿನಗಳ ನಂತರ ಆ ಕಂಪ್ಲೇಂಟ್ ಕೊಟ್ಟಂಥ ತಾಯಿ ಸತ್ತೋಗ್ಬಿಡ್ತಾಳೆ, ಆಸ್ಪತ್ರೆಯಲ್ಲಿ ಸತ್ತೋಗ್ಬಿಡ್ತಾಳೆ. ಆಮೇಲೆ ಯಾಕೆ ಅದು ಅಂತಂದರೆ, ಆ ಹೆಣ್ಮಗಳು ಸತ್ತೋಗಿರುವಂಥ ತಾಯಿ ಒಂದು ಮೂವತ್ತು ನಲ್ವತ್ತು ಜನರ ಮೇಲೆ ಇಂಥದ್ದೇ ಕಂಪ್ಲೇಂಟ್ ಕೊಟ್ಟಿದ್ದಾಳೆ ಅನ್ನುವಂಥ ಆರೋಪ ಇದೆ. ಆಮೇಲೆ ಆ ಕಂಪ್ಲೇಂಟ್ ಕೂಡ ನಮ್ಮ ಬಳಿ ಇದೆ, ಎಲ್ಲರ ಮೇಲೆ, ಗೃಹ ಸಚಿವರ ಮೇಲೆ, ಕಮಿಷನರ್ ಮೇಲೆ, ಮತ್ತೊಂದು ಮಗದೊಂದು. ಹಾಗಂತ ಇದು ತಪ್ಪೇನು ಅಂತಲ್ಲ, ಐವತ್ತೊಂದನೇ ಕಂಪ್ಲೇಂಟ್ ತಪ್ಪಾಗಿರಬೇಕು ಅಂತೇನಿಲ್ಲ, ಐವತ್ತೊಂದನೇ ಕಂಪ್ಲೇಂಟ್ ಸರಿಯಾಗಿದ್ದಿರ್ಬೋದು.
ಹ್ಮ್
ಇವರು ಏನಾಗುತ್ತೆ, ಸಡನ್ನಾಗಿ ಗಲಾಟೆಗಳಾಯ್ತಲ್ಲ, ಸಿ ಎಂ ಗಿ ಎಂ ಇದೆಲ್ಲ ಆಯ್ತಲ್ಲ, ಕಾಂಗ್ರೆಸ್ BJP ಅಂತ ಆಯ್ತಲ್ಲ, ಸಡನ್ನಾಗಿ ಸಿ I ಡಿವರೆಗೂ ನೋಟಿಸ್ ಕೊಡುತ್ತೆ, ನಾಳೆ ಒಳಗೆ ನೀವು ಬಂದು ಹಾಜರಾಗಬೇಕಿಲ್ಲ ಅಂತಂದರೆ ಅರೆಸ್ಟ್ ಮಾಡ್ತೀವಿ ಅಂತ.
ಹ್ಮ್
ಆಗ ಯಡಿಯೂರಪ್ಪನವರು ಡೆಲ್ಲಿಯಲ್ಲಿ ಇರ್ತಾರೆ. ಸಡನ್ ಹೈಕೋರ್ಟ್ಗೆ ಅಪೀಲ್ ಆಗ್ತಾರೆ.
ಹ್ಮ್
ಹೈಕೋರ್ಟ್ ಏನು ಹೇಳುತ್ತೆ ಅಂತಂದರೆ, ಅರೆಸ್ಟ್ ಮಾಡಬೇಡಿ, ಅವ್ರು ಬರ್ತಾರೆ ಅಂತ. ಅರೆಸ್ಟ್ ಮಾಡೋದಿಲ್ಲ, ಅವ್ರು ಬರ್ತಾರೆ.
ಹೌದು.
ಹಾಗಾಗಿ ಅದಕ್ಕೊಂದು ಸ್ಟೇ ಇರುತ್ತೆ, ಅವರನ್ನು ಅರೆಸ್ಟ್ ಮಾಡಬಾರ್ದು ಅಂತ ಒಂದು ಸ್ಟೇ ಇರುತ್ತೆ ಹೈಕೋರ್ಟ್ನಲ್ಲಿ.
ಹಾ
ಈಗ ಈ ಮೂಡ ವಿಚಾರ ಮತ್ತೊಂದು ವಿಚಾರದಲ್ಲಿ politically B J P high command ಸಿದ್ದರಾಮಯ್ಯನವರನ್ನ target ಮಾಡ್ತಾ ಇದ್ದಾರೆ ಅನ್ನುವಂಥ ಆರೋಪಗಳೇನು ಕೇಳಿ ಬರುತ್ತೆ.
C M hmm
ಆಗ ಏನು ಮಾಡ್ತಾರೆ ಇವರು, ನೀವು ನಮ್ಮನ್ನು ಟಾರ್ಗೆಟ್ ಮಾಡಿದರೆ ನಾವು ಕೂಡ ಟಾರ್ಗೆಟ್ ಮಾಡ್ತೀವಿ ನಿಮ್ಮನ್ನು ಅಂಥೇಳಿ ಹೈಕೋರ್ಟ್ನಲ್ಲಿದ್ದಂಥ ಸ್ಟೇಯನ್ನು ವೆಕೇಟ್ ಮಾಡಬೇಕು ಅಂತೇಳಿ ಸುಪ್ರೀಂ ಕೋರ್ಟ್ಗೆ ಹೋಗ್ತಾರೆ.
ನಿಮ್ಮ ಹೌದು
ಸುಪ್ರೀಂ ಕೋರ್ಟ್ಗೆ ಹೋಗಿದ್ದಾರೆ. ಇವತ್ತು ಅದರ ನಿರ್ಧಾರ ಗೊತ್ತಾಗುತ್ತೆ. ಒಂದು ವೇಳೆ ಹೈಕೋರ್ಟ್ನ ಆದೇಶವನ್ನು ವೆಕೇಟ್ ಮಾಡಿದರೆ supreme court supreme court vacate ಮಾಡಿದರೆ ಯಡಿಯೂರಪ್ಪನವರನ್ನ ಎನಿ ಟೈಮ್ ಪಾಲಿಟಿಕಲಿ ಬೇಕಿದ್ದರೆ ಬಂಧಿಸಬಹುದು.
ಹಾ ಹಾ
ಇದು ಒಂದು ರೀತಿಯಲ್ಲಿ ಹಾವು ಬಿಡ್ತೀನಿ ಹಾವು ಬಿಡ್ತೀನಿ ಅಂತ. ಸಿದ್ದರಾಮಯ್ಯನವರ ವಿರುದ್ಧ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಡ್ತೀರಾ, ನೀವು ರಾಜೀನಾಮೆ ಕೊಡಿಸ್ತೀರಾ, ನೀವು ರಾಜೀನಾಮೆ ಕೊಡಿಸಿದ್ರೆ ನಾವು ಅರೆಸ್ಟ್ ಮಾಡಿಸ್ತೀವಿ ಯಾರನ್ನ, ಯಡಿಯೂರಪ್ಪನವರನ್ನ.
ಹ್ಮ್ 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 ಯಡಿಯೂರಪ್ಪ ಅವರನ್ನ.
ಅದೇ ಥರ ಅದೇ ಥರ ಕುಮಾರಸ್ವಾಮಿ ಅವರ ಮೇಲೆ ಬಂತಲ್ವಾ, ನಿಜ ಅದು ಆರೋಪ ನಿಜಾನೇ ಅಥವಾ ದೂರು ಕೊಟ್ಟಿರೋದು ನಿಜಾನೇ.
ಹ್ಮ್ ಹೌದು. ಹಾ
ಆದರೆ ನೀವು ಇಲ್ಲಿ ನೋಡಬೇಕಾಗಿದ್ದು ಟೈಮಿಂಗ್ ಟೈಮಿಂಗ್ ನೀನು ನನ್ನನ್ನು ಹಿಂಗೆ ಮಾಡಿದರೆ ನಾನು ಹಿಂಗೆ ಹಿಂಗೆ ಮಾಡ್ತೀನಿ ಅಂತೇಳಿ.
ಟೈಮಿಂಗ್ ಕರೆಕ್ಟ್.
ಸೊ ಹಾಗಾಗಿ ಏನಾಗುತ್ತೆ ಕಾದು ನೋಡೋಣ.
ಓಕೆ, ಇನ್ನು ಕಿಡ್ನಾಪ್ ಕೇಸ್ ರದ್ದು ಕೋರಿ ಎಚ್ ಡಿ ರೇವಣ್ಣ ಅವರ ಅರ್ಜಿ ಕೂಡ ಸಲ್ಲಿಕೆ ಆಗಿದೆ. ಆ ಅರ್ಜಿಯ ವಿಚಾರಣೆ ಕೂಡ ಇವತ್ತು ಆಗುತ್ತೆ. ಇವತ್ತು ಹೈಕೋರ್ಟ್ ಏಕಸದಸ್ಯ ಪೀಠದಲ್ಲಿ ಅರ್ಜಿಯ ವಿಚಾರಣೆ. ಕೆಆರ್ ನಗರದಲ್ಲಿ ಅತ್ಯಾಚಾರ ಕಿಡ್ನಾಪ್ ಕೇಸ್ಗೆ ಸಂಬಂಧಪಟ್ಟಂತೆ ಅದನ್ನ ರದ್ದುಗೊಳಿಸಬೇಕು ಅಂತ ಸಲ್ಲಿಕೆ ಆಗಿರುವ ಅರ್ಜಿ. ಕೇಸ್ ಸಿಐಡಿಗೆ ವರ್ಗಾವಣೆಯಾಗಿ ರೇವಣ್ಣ ಬಂಧನ ಕೂಡ ಆಗಿತ್ತು. ಸದ್ಯ ಜಾಮೀನಿನ ಮೇಲೆ ಹೊರಗಡೆ ಇದ್ದಾರೆ ಎಚ್ ಡಿ ರೇವಣ್ಣ. ಆದ್ರೆ ಈ ಪ್ರಕರಣವೇ ರದ್ದು ಆಗ್ಬೇಕು ಅನ್ನೋ ಕಾರಣಕ್ಕೆ ಹೈಕೋರ್ಟ್